ಕರ್ನಾಟಕ ಕಾವಲು ಪಡೆ ವತಿಯಿಂದ ಇಂದು ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಗೆ ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರಾದ ಶಶಿಧರ್ ದೀಪು ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀನಿವಾಸ್ ಕನ್ನಪ್ಪುರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಇದೇ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ ಪಟ್ಟಣದ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಬೇಕೆಂದು ಮನವಿ ಮಾಡಿದರು ಶ್ರೀ ಶಶಿಧರ್ ದೀಪುರವರು ಹಾಗೂ ಉಪಾಧ್ಯಕ್ಷರಾಗಿ ಶ್ರೀ ಕಣ್ಣಪ್ಪನವರು ಆಯ್ಕೆಯಾಗಿರೋ ನಮ್ಮೆಲ್ಲರಿಗೂ ತುಂಬಾ ಸಂತೋಷ ತರ್ತದೆ ಇದರಲ್ಲಿ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ ಇದರಲ್ಲಿ ವೈಯಕ್ತಿಕವಾಗಿ ನನಗೊಂದು ಹೆಮ್ಮೆ ಏನಪ್ಪಾ ಅಂತಂದ್ರೆ ಇವರು ನಮ್ಮ ವಾರ್ಡ್ ಸದಸ್ಯರು ಮುಖ್ಯವಾಗಿ ನಮ್ಮ ವಾರ್ಡ್ನ ಸದಸ್ಯರು ಆಮೇಲೆ ನಮ್ಮ ಒಂದು ಏನೇ ಒಂದು ಕೆಲಸ ಹಬ್ಬಕ್ಕ ಬರೀ ಒಂದು ಫೋನ್ ಮುಖಾಂತರ ಮಾಡಿದ್ರೆ ನಿರಂತರವಾಗಿ ಪಾಪ ಅವರು ನಮ್ಮ ಏನೋ ಒಂದು ಆಗ ಹೋಗೋ ಕೆಲಸಗಳನ್ನ ಮಾಡ್ಕೊಡ್ತಾ ಇದ್ರು ಈಗ ಮುಂದೆ ಈಗ ಅವತ್ತು ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆ ಆಗಿದ್ದಾರೆ ಈ ಮುಂದಿನ ದಿನಗಳಲ್ಲಿ ಅವರ ಒಂದು ಅವಧಿಯಲ್ಲಿ ಪಟ್ಟಣಾದ್ಯಂತ ಅಂದ್ರೆ ಇಪ್ಪತ್ತ್ ಮೂರು ವಾರ ಕೂಡ ಅವ್ರ ಕೈ ಒಂದು ಏನಿದೆ ನಿರಂತರ ಒಂದು ಸೇವೆನ ಈ ಸಂದರ್ಭದಲ್ಲಿ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಒಂದು ನಂಬಿಕೆಯಿಂದ ಅವರಿಗೆ ಒಂದು ಕಥೆಯಿಂದ ತಿಳಿಸ್ತೇನೆ ಧನ್ಯವಾದಗಳು ಈ ದಿನ ತುಂಬಾ ಸಂತೋಷಕರವಾದ ಒಂದು ಸುಭ್ರಮಾಚರಣೆಯ ದಿನ ನಮ್ಮ ಶಶಿಧರ್ ದೀಪುರ್ ಅವರಿಗೆ ನಿನ್ನೆ ಒಂದು ಅಧ್ಯಕ್ಷ ಸ್ಥಾನ ದೊರಕಿದೆ ಹಾಗೂ ನಮ್ಮ ಶ್ರೀನಿವಾಸ್ ಕಣ್ಣಪ್ಪ ನಾಯ್ಕರವರಿಗೆ ಉಪಾಧ್ಯಕ್ಷ ಸ್ಥಾನ ದೊರಕಿದೆ ಆ ಒಂದು ಏನು ಅವರ ಆಶೆ ಆದಂತೆ ಇವತ್ತು ಒಂದು ಅಧಿಕಾರವನ್ನು ವಹಿಸ್ಕೊಂಡಿದ್ದಾರೆ ಅವರ ಮುಂದಿನ ಒಂದು ರಾಜಕೀಯ ಭವಿಷ್ಯ ಉಜ್ವಲವಾಗಿ ಆ ಭಗವಂತ ಅವರಿಗೆ ಆಯಸ್ಸು ಆರೋಗ್ಯ ಎಲ್ಲವನ್ನು ಕಂಡಿಸಿದಲ್ಲಿ ಅವರಿಗೆ ಮತ್ತೊಮ್ಮೆ ಶುಭ ಎರಡು ಮಾತು ಕೋರುತ್ತಾರೆ ಜೈ ಹಿಂದ್ ಹಿಂದ ಉಪಾಧ್ಯಕ್ಷ ಅವರ ಅವಧಿಯಲ್ಲಿ ಕನ್ನಡದ ಕೆಲಸಗಳನ್ನ ಅತಿ ಹೆಚ್ಚು ಮಾಡಲಿ ಕೊಡಲಿ ಕನ್ನಡದ ಕೆಲಸಗಳಿಗೆ ಕೆಲ ಕನ್ನಡಪರ ಹೋರಾಟಗಾರರಿಗೆ ಅವರದೇ ಆದ ಒಂದು ಹೋರಾಟದ ಮನಸ್ಸಿರುತ್ತೆ ಇರುತ್ತೆ ಅಂತವ್ರನ್ನ ಮೇಲೆ ಅಭಿಮಾನ ಇರಲಿ ಅಂತ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಶುಭವನ್ನ ಕೋರ್ತೇನೆ ಜೈ ಹಿ ಕಣ್ಣಪ್ಪ